ಏ ರಾಜ, ಏ ಭೀಮಣ್ಣ, ನಿಮ್ ತಮ್ಮಂಗ ಒಂದ್ ಯಾವ್ದಾರ ಹುಡುಗಿ ನೋಡ್ರ. ಪಾಪ ಅವನು ಹೊಟ್ಟೆಗಿರೋದಕ್ಕೆ ಹಿಂಗ್ ಕುಡ್ದು ಕುಡ್ದು ಹಾಳಾಗ್ತಿರೋದವನು. ಜೊತೆಗೆ ಯಾರು ಇದ್ರೆ ಸರಿ ಹೋಗ್ತಾನೆ ಕಣೋ. ಎಂಟಿ ಅಂತ ಬಂದ್ಮೇಲೆ ಅವ್ನು ನೆಟ್ಟಗೆ ಹಾಗೆ ಆಗ್ತಾನೆ. ನೀವಲ್ದೆ ಯಾರವರು ಅವನಿಗೆ? ಹಾ, ನನ್ನ ಕೈಲಂತೂ ಆಗಲ್ರಪ್ಪ ಅವ್ನ ಹುಡುಗಿ ನೋಡಕ್ಕೆ. ಹಾ, ನೀವಿಬ್ರು ಅಣ್ಣಂದ್ರಂತ ಇದ್ದೀರಾ. ಎಂತದ ನಾವ್ ಒಂದ್ ನೋಡ್ರ, ಬಡವ್ರ ಮನೆ ಆದ್ರೂ ಪರವಾಗಿಲ್ಲ, ಅಚ್ಚುಕಟ್ಟಾಗಿ ಮನೆ ಕೆಲಸ ಮಾಡ್ಕೊಂಡು ಎಲ್ಲ ನಿಭಾಯಿಸ್ಕೊಂಡು ನನ್ನ ಮಗನ್ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು. ನೋಡ್ರ ಯಾವ್ದನ ಇದ್ರೆ.
ಅಲ್ಲಮ್ಮ, ನೀನ್ ನೋಡಿದ್ರೆ ಮದುವೆ ಮಾಡಬೇಕು ಅಂತ ಹೇಳ್ತೀಯ, ಅವ್ನು ನೋಡಿದ್ರೆ ಕುಡಿದ್ರೆ ಮನೆಗೆ ಬರಲ್ವಲ್ಲಮ್ಮ, ಅಲ್ಲಿ ಇಲ್ಲಿ ಬಿದ್ದು ತೂರಾಡ್ತಿರ್ತಾನೆ. ಹೆಂಗಮ್ಮ ಮದುವೆ ಮಾಡೋದು? ಅಲ್ಲ, ನಾವು ಮದುವೆ ಮಾಡಿದ್ವಿ ಅಂತಾನೆ ಇಟ್ಕೋ, ಆಮೇಲೆ ಅವನು ಕರೆಕ್ಟಾಗಿ ಮನೆಗೆ ಬರ್ತಾನೆ, ಈ ರೀತಿ ಯಾವಾಗಲೂ ಬರೋದು, ಎಲ್ಲೆಲ್ಲ ಮಲ್ಕೊಳ್ಳೋದು, ಕಂಠ ಪೂರ್ತಿ ಕುಡಿಯೋದು, ಒಂದು ದುಡಿಮೆ ಅನ್ನೋದಿಲ್ಲ, ಹೆಂಗಮ್ಮ ಸಾಕ್ತಾನೆ ಇವನು? ಆಮೇಲೆ ಒಂದು ಹುಡುಗಿ ಜೀವನ ಹಾಳಾದಂಗೆ ಆಗಲ್ವೇನಮ್ಮ?
ಏ ಹಂಗಂದ್ರೆ ಆಗ್ತದೇನೋ? ಹಾ, ಕುಡಿತಾನಪ್ಪ ಕುಡಿತಾನೆ ಅಂತ ಅಂದ್ಬಿಟ್ಟು ಮದುವೆ ಮಾಡ್ದಂಗೆ ಇರಕ್ಕಾಗ್ತದಾ? ಹಾ, ನಾನು ಬದುಕಿರೋವರೆಗೂ ಒಂಚೂರು ಗಮನ ಕೊಡ್ತೀನಪ್ಪ. ನಾನೇನಾದ್ರು ಹೊರಟ್ಗಿಲ್ಟ್ ಹೋದ್ರೆ ಏನ್ ಕತೆ, ಒಂದು ನಾಯಿ ಪಾಡಾಗೋಗ್ತದ ಕಣೋ. ಹಾ, ಏನ್ರಪ್ಪ ನೀವು ಹೆಂಡ್ತಿದ್ದೀರಿ, ಇಬ್ರು ನೋಡ್ಕೊಳ್ಳಲ್ಲ. ನನಗೂ ಅಂತ ಒಬ್ಬ ಮೈದ್ನ ಅವನೇ, ಅವ್ನಿಗೆ ಏನು ಗೊತ್ತಾಗಲ್ಲ, ಯಾವಾಗಲೂ ಕುಡಿತಾನೆ, ಜವಾಬ್ದಾರಿ ಇಲ್ಲ. ಒಂಚೂರು ಊಟ ಗಿಟಕ್ಕೆ ಹಾಕನ, ಮನೆ ಕರಿಯನ, ಏನಾದ್ರು ಮಾಡೋಣ, ಏನಿಲ್ಲ. ಅವು ಬರೀ ಅವ್ರದವ್ರು ನೋಡ್ಕೊಂಡು ಇದ್ದು ಬಿಡ್ತಾರೆ. ಪಾಪ ಕಣ. ಹಾ, ನಿನ್ ತಮ್ಮ ನೋಡ ಅಂತದನ ಇದ್ರೆ ಅವನು ಸ್ವಲ್ಪ ಜೀವನದಲ್ಲಿ ಸರಿ ಹೋಗ್ಲಿ. ಯಾರಿಗ್ ಗೊತ್ತು ಯಾವಾಗ ಯಾವಾಗ ಏನೇನಾಗ್ಬೇಕಂತ ಹಣೆಲ್ ಬರ್ದಾಯ್ತೋ ಏನೋ. ಹೆಂಡತಿ ಬಂದ್ಮೇಲೆ ನೆಟ್ಗಾಗ್ತಾನಂತ ಬರ್ದಿದ್ರೆ. ಹಾ, ಅದಕ್ರಪ್ಪ ಇಬ್ರು ಒಂಚೂರು ತಲೆ ಕೆಡ್ಸ್ಕೊಳ್ರಿ.
ಸರಿನಮ್ಮ, ನೋಡ್ತೀನಿ ಬಿಡು. ಅಲ್ಲ, ನೋಡೋದಿಲ್ಲಮ್ಮ, ಎಲ್ಲೋದ ಇವಾಗ ಅವನು? ರಾತ್ರಿ ಲೇಟಾಗಿ ಮನೆಗೆ ಬಂದಂಗಿತ್ತು. ಹೌದಮ್ಮ, ಏನಮ್ಮ ಅವನು 12 ಗಂಟೆ ರಾತ್ರಿ ಬರೋದು? ಹಾಂ, ಅಷ್ಟೊತ್ತವರೆಗೂ ಯಾಕೆ ಹೊರಗಡೆ ಇರಬೇಕು? ಮದುವೆ ಆದ್ಮೇಲೆ ಹಿಂಗೆ ಆದ್ರೆ ನೋಡು, ನಮ್ಮ ಮಾನ ಮರ್ಯಾದೆ ಏನೂ ಇರಲ್ಲ. ಪಾಪ ಪಾಪದ ಹುಡುಗಿ ಅದು ಎಲ್ಲಿದ್ದಳೋ ಏನೋ.
ಏ ಸುಮ್ಮನಿರ, ಸರಿ ಹೋಗ್ತಾನೆ. ಅದು ಯಾಕಂಗಂತ್ಯ? ನಾನು ಇಲ್ವಾ ಇಲ್ಲಿ, ಸರಿ ಮಾಡ್ತೀನಿ ನಾನು. ಫಸ್ಟ್ ಒಂದು ಮದುವೆ ಆಗ್ಲಿ, ಈ ಮನೆಗೆ ಚಿಕ್ಕ ಸೊಸೆ ಬರ್ಲಿ ಕಣ. ಆಮೇಲೆ ಅವಳ ಸೆರಗಲ್ಲಿ ಅವನ್ ಹೆಂಗ್ ಗಂಟಾಕಿಟ್ಕೊಳ್ತಾಳೆ ನೋಡು. ರೀ, ಏನೋ ಮಾತಾಡ್ತಿದ್ದೀರಾ? ಯಾರು ಯಾರನ್ನು ಗಂಟಾಕೋತಾರೆ?
ಅಯ್ಯೋ ಮೀನಾಕ್ಷಿ, ಅದೇನಿಲ್ಲ ಕಣೆ, ಅದು ಅಮ್ಮ ಹೇಳ್ತಾ ಇದ್ದಾರೆ, ಅದೇ ನಿನ್ನ ಮೈದ್ನ ಇದ್ದಾನಲ್ಲ ನನ್ನ ತಮ್ಮ, ಲಾಸ್ಟ್ನೇ ತಮ್ಮ, ಅವನಿಗೆ ಒಂದು ಮದುವೆ ಮಾಡು ಅಂತ.
ಏನು ಆ ಕುಡ್ಕಂಗ? ಹಾ, ಅವನಿಗೆ ಮದುವೆ ಮಾಡೋದು ಒಂದೇ, ಹಾ ಅವನ್ ಮದುವೆ ಮಾಡ್ಕೋತಾರಲ್ಲ ಹುಡುಗಿ, ಅವಳನ್ನ ಹಾಳು ಬಾವಿಗೆ ತಳ್ಳೋದು ಒಂದೇ. ಅಯ್ಯೋ ಅಯ್ಯೋ ಅಯ್ಯ, ನಿನ್ ಬಾಯ್ಗೆ ಹುಳ ಬಿಡ, ಅದ್ಯಾಕೆ ಅಂತ ಮಾತಾಡ್ತೀಯ? ಮನೆ ಸೊಸೆ ನೀನು ಇಂತ ಮಾತಾಡೋದು? ಏ ನನ್ನ ಮಗ ಏನ್ ಮದುವೆ ಮಾಡ್ಕೊಂಡಂಗೆ ಹಂಗೆ ಇದ್ದು ಬಿಡ್ಬೇಕಾ? <laughs> ಭಿನ್ನಾಗಿತ್ತೀರಿಬ್ರು. ಇಬ್ರು ನನ್ನ ಮಕ್ಕಳನ್ನ ಬುಟ್ಟಿಗೆ ಹಾಕೊಂಡು ಮದುವೆ ಮಾಡ್ಕೊಬಿಟ್ರಲ್ಲ. ನೀವಿಬ್ರೇನ್ ಸಂಸಾರ ಮಾಡ್ತಿಲ್ವಾ ಈಗ? ನನ್ನ ಮಕ್ಕಳನ್ನ ಬುಟ್ಟಿಗೆ ಹಾಕೊಂಡು ಸೆರಗಲ್ ಗಂಟಾಕಿ ಇಟ್ಕೊಂಡಿದ್ದೀರಾ, ಇನ್ನೇನ್ ಬೇಕು ನಿಮ್ಗೆ? ಅವನು ಹಂಗೆ ಇರ್ಲಿ ಹೇಳು. ಅತ್ತೆ, ಏನ್ ಮಾತಾಡ್ತಿದ್ದೀರಾ ನೀವು? ಯಾರು ಯಾರನ್ನ ಗಂಟಾಕೊಂಡಿರೋದು? ನನ್ನ ಹತ್ರ ಇದೆಲ್ಲ ಇಟ್ಕೊಬಿಡಿ ನೀವು. ಬೇಕಾದ್ರೆ ನಿಮ್ ದೊಡ್ಡ ಸೊಸೆ ಹತ್ರ ತೋರಿಸ್ಕೊಳ್ಳಿ ಇದೆಲ್ಲ. ಏನೇ ಏನೇ ಅಂದೆ ನೀನು? ನಿನಗಿನ್ ಯಾರು ಸಿಗ್ಲಿಲ್ವಾ? ನಾನೇ ಬೇಕಿತ್ತ ನಿಮ್ಗೆಲ್ಲ? ನನ್ ಸವಾಸಕ್ ಬಂದ್ರೆ ಸುಮ್ನಿರಲ್ಲ ನೋಡಿ, ಆಮೇಲೆ ನನಗ್ ಬಿಟ್ಟಿದ್ದೀನ.
ಏ ಸರೋಜಿ, ಸುಮ್ಮನಿರೇ ನೀನು. ಅವರೆಲ್ಲ ಚಿಕ್ಕವಳು ಗೊತ್ತಾಗೋದಿಲ್ಲ ಅಂದ್ರೆ ನೀನು ಹಂಗೆ ಮಾತಾಡ್ತೀಯಲ್ಲ.
ಏನ್ರಿ ಏನ್ ಚಿಕ್ಕೋಳು ಇವೆಲ್ಲ ಮಾತಾಡಕ್ ಬರುತ್ತಾ? ನಿಮ್ಗೊಂಥರ ನಾನು ಹೆಂಗ್ ಕಾಣಿಸ್ತೀನಿ ಅಂದ್ರೆ ಹೇಳಕ್ಕೂ ಆಗಲ್ಲ ನನಗೆ. ಇವಾಗ ಯಾಕೆ ನನ್ನ ಬಗ್ಗೆ ಮಾತಾಡ್ಬೇಕು ಅಂತ? ನನ್ನ ಪಾಡಗ್ ನಾನು ಇದೀನಿ ತಾನೆ, ನನ್ನ ಪಾಡಿಗೆ ಇದೀನೋ ಇಲ್ವೋ? ನನ್ನ ಬಗ್ಗೆ ಯಾಕೆ ವಿಷಯ ತೆಗಿಬೇಕು ಅವಳು?
ಇಲ್ಲ ಕಣೆ, ಬೇಕಂತ ತೆಗ್ದಿದ್ದಲ್ಲ, ಏನ್ ಅಂದಿಲ್ಲ ಪಾಪ. ಹಿಂಗೆ ನನ್ನ ತಮ್ಮ ಇಲ್ವಾ ಬಾಲಣ್ಣ, ಅವನಿಗೆ ಒಂದು ಮದುವೆ ಮಾಡು ಅಂತ ಅಮ್ಮ ಹೇಳ್ತಿತ್ತು. ಅದೇ ವಿಷಯಕ್ಕೆ ಮಾತಾಡುವಾಗ ಎಲ್ಲೆಲ್ಲ ಹೋಗಿ ನೀನು ವಿಷಯ ಬಂತಷ್ಟೇ. ಹೌದಕ್ಕೆ ಬೇಜಾರು ಮಾಡ್ಕೋಬೇಡಿ, ಮೀನಾಕ್ಷಿಗೆ ನಾನು ಹೇಳ್ತೀನಿ.
ಅಯ್ಯರಿ, ಅವಳು ಏನ್ ಹೇಳ್ತಿದ್ದೀರಾ ನೀವು? ಹೇಳ್ತೀರಂತ ಹೇಳ್ತೀರಾ, ನನಗೇನ್ರಿ ಹೇಳ್ತೀರಾ ನೀವು?
ಮೀನಾಕ್ಷಿ ಸುಮ್ಮನಿರು.
ಅಯ್ಯ, ನಾನೇಕೆ ಸುಮ್ಮನಿರ್ಬೇಕು? ಇದೊಳ್ಳೆ ಕಥೆ ಆಯ್ತಲ್ಲ ರೀ. ಇಲ್ಲಿ ಏನ್ ನಡೀತಾ ಇದೆ ಇಲ್ಲಿ? ಆ ಕುಡ್ಕು ಮದುವೆ ಮಾಡೋದಕ್ಕೂ ನನ್ನ ಬಗ್ಗೆ ತೆಗಿಯಕ್ಕೂ ಏನು ಏನ್ ವಿಷಯ ಅಂತ?
ಈ ಸರೋಜಿ, ಅವಾಗಿಂದ ಹೇಳ್ತಿದ್ದೀನಲ್ಲ, ಬಿಡೆ, ಬಿಟ್ಟಾಕೆ ವಿಷಯನ. ಪದೇ ಪದೇ ಕೆದ್ಕೊಂಡು ಕೂತ್ಕೋತೀಯಪ್ಪ.
ನಾನ್ ಮಾತ್ರ ಕೆದಿಕೊಂಡ್ ಕೂತ್ಕೋತೀನಿ, ಅವಳು ಮಾತ್ರ ಅಮಾಯಕಿ ತರ ಇರ್ತಾಳಲ್ವಾ?
ಒಂದು, ಎರಡು, ಮೂರು. ಅಮ್ಮ, ಇಲ್ಲಿ ಕುತ್ಕೊಂಡು ಏನಮ್ಮ ಮಾಡ್ತಿದ್ಯಾ? ಬಿಡಮ್ಮ ಜಾಗನ.
ಹಲ್ಕಟ್ ಪಾಡೆ, ಹಲ್ಕಟ್ ಪಾಡೆ, ಎಲ್ಲ ಹೋಗಿದೆ ಇಷ್ಟು ದೂರ ಸುತ್ತಕ್ಕೆ? ನಾನು ನಿಮ್ಮ ಅಣ್ಣನ ಕೈಲಿ ನಿನ್ ಮದುವೆ ಮಾಡಪ್ಪ ಅಂತ ಬೇಡ್ಕೊತಾ ಇದ್ದೀನಿ, ನೀನ್ ನೋಡಿದ್ರೆ ಅಲ್ಲಿ ಸುತ್ಕೊಂಬರಕ್ ಹೋಗ್ತೀಯಾ? ನೋಡಿಲಿ, ನಿನ್ ವಿಷಯಕ್ಕೆ ನೀವಿಬ್ರು ಅದಕ್ಕೆ ಜಗಳ ಮಾಡ್ತಾವ್ರಿ ಇಲ್ಲಿ. ಹಲ್ಕಟ್ ಪಾಡೆ ತಗೊಂಡ್ಬಂದು ಅದೇನಂತ ಹುಟ್ಟುಬಿಟ್ಟ ನನ್ನ ಹೊಟ್ಟೆ ನೀನು. ಇದ್ ನೆಮ್ಮದಿನೂ ಇಲ್ಲ ನನಗೆ ಸಾಯನ ಅಂದ್ರೆ, ಬದುಕನ ಅಂದ್ರೆ ಈ ಕಿಲಾಡಿದ್ರೆ ಇಬ್ರು ಬಿಡಲ್ಲ ಬದುಕಕ್ಕೆ. ಅತ್ತತ್ತಾಗ ಹಾಳಾಗ್ ಸಾಯನ ಅಂತಂದ್ರೆ ನೀನೊಬ್ಬ ಇದೆಯಲ್ಲ, ಜೀವನದಲ್ಲಿ ಉದ್ಧಾರ ಆಗ್ಲಿಲ್ಲ. ಯಾವಾಗ್ಲೂ ಕುಡ್ದು ಕುಡ್ದು ನಿನ್ ಜೀವನ ಹಾಳು ಮಾಡ್ಕೊಂಬಿಟ್ಟಲ್ಲೋ.
ಅಮ್ಮ, ಏನಾಗಿರಲ್ಲಮ್ಮ, ನಾನು ಸ್ಟಡಿಯಾಗಿ ನಿಂತ್ಕೊಂಡಿದ್ದೀನಲ್ಲ ನೋಡು, ನನ್ನ ಕಾಲೆಲ್ಲ ನೋಡಿ ಹೆಂಗಿದಾವೆ. ನಾನು ಸರಿಯಾಗಿ ನಿಂತಿದ್ದೀನಮ್ಮ. ಅಲ್ಲ, ಏನಂದೆ ನೀನು? ಮದುವೆನಾ?
ಹ್ಞೂ, ಮದುವೆ.
ಅಯ್ಯ, ಅಹ ನನ್ನ ಮದುವೆ ಅಂತೆ, ಓಹೋ ನನ್ನ ಮದುವೆ ಅಂತೆ. ಅಮ್ಮ, ಯಾರಮ್ಮ ಹುಡುಗಿ? ಯಾರಮ್ಮ ಆ ಕೋಮಲೆ? ರಂಬೆನಾ, ಊರ್ವಶಿನ, ಇಲ್ಲ ಇನ್ಯಾರೋನ? ಯಾವೂರಮ್ಮ ಹುಡುಗಿ?
ಅಯ್ಯೋ ಹಲ್ಕಟ್ ಪಡೆ, ಮೊದಲು ಹಳಾದ್ ಕುಡ್ತಾನ ಬಿಟ್ಟು ಸಾಯಿ, ಆಮೇಲೆ ಮದುವೆ ಮಾಡ್ಕೊಂಡು ಸಾಯುವಂತೆ. ಹಾ, ಈ ಮುಸುಡಿನ ಈ ಕರೆ ಹೆಗಣನ ಯಾವಳ ಕಟ್ಕೋತಾಳೋ ಈ ಜನ್ಮದಲ್ಲಿ ಇವನ್ ಮದುವೆ ಆಗಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಅದ್ ಯಾಕೆ ಹಿಂಗ ಅಪ್ಶಕ್ ನೋಡಿತ್ಯಾ? ಅದ್ಯಾಕಾಗಲ್ಲ? ನಾನು ಮಾಡ್ತೀನಿ, ನಾನು ಮಾಡಿ ತೋರಿಸ್ತೀನಿ. ಹಾ, ನಿಮ್ಮಂತ ತಗಡುಗಳನ್ನ ತಗೋಬತ್ತೀನಿ ಅನ್ಕೊಂಡಿದ್ದೀರಾ? ಅಪರಂಜಿ, ಅಪ್ಪಟ ಅಪರಂಜಿ ತತ್ತೀನಿ ನಾನು. ಕುತ್ಕಂದ್ರೆ ಕುತ್ಕೋಬೇಕು, ನಿಂತ್ಕೊಂಡ್ ನಿಂತ್ಕೋಬೇಕು. ಹಾ, ನೋಡ್ತಿರ್ರಿ ನೋಡ್ತಿರ್ರಿ. ಹಾ, ನಾವು ನೋಡ್ತೀವಿ, ಇರ್ತೀವಲ್ಲ. ಅದ್ಯಾವ ಪುಣ್ಯಾತ್ ಕಿತ್ತಿ ಬತ್ತಳೋ ಅಂತ ನಾನು ನೋಡ್ತೀನಿ. ಹೋಗಿ ಹೋಗ್ ಹೋಗ್, ನನಗೆ ಗೊತ್ತೋಗು. ಹಾ, ನಾನು ನೋಡ್ತೀನಿ ಯಾವ ಸುಂದ್ರಿ ಬಂದು ಈವ್ನ ಈ ಕುಡ್ಕನ ಗಂಟ ಹಾಕಿ ಇಟ್ಕೋತಾಳೋ ಅಂತ. ಅಯ್ಯೋ ಅಯ್ಯೋ ಅಯ್ಯೋ, ಹೋಗೆ, ಇವಳೇ ತ್ರಿಪುರ ಸುಂದ್ರಿ ಇವಳು. ಒಂಚೂರು ಅದು ಇದು ಬಳ್ಕೊಂಡು ಒಂಚೂರು ಬೆಳ್ಳ ಕಾಣಕ್ಕೆ ಹಿಂಗೆ ಆಡ್ತಾಳೆ. ನನ್ನ ಮೂರನೇ ಸೊಸೆ ಏನು ಬಳ್ಕೊಂಡಿಲ್ಲ ಅಂತಂದ್ರು ಹಾ ಬೆಳ್ಳಗೆ ಸುಂದರವಾಗಿ ಕಾಣಬೇಕು ಅಂತ ಸೊಸೆ ಹುಡುಕ್ತೀನಿ ನಾನು. ನೋಡ್ರೋ ಮಕ್ಕಳ, ಹಾ, ನಾನ್ ನಿಮ್ಮಮ್ಮ ಹೇಳ್ತಾ ಇದ್ದೀನಿ, ಇರೋದೊಬ್ಬ ತಮ್ಮ ಕಂಡ್ರ, ನಿನ್ ತಮ್ಮಂಗೆ ಬಂಗಾರದ ಸೊಸೆನ ಇಬ್ರು ಸೇರಿ ಹುಡುಕ್ಬೇಕು. ಹಾ, ನೀವ್ ನಿಂತಿದ್ದೀರವರಲ್ಲ ಅಂತವನೇ ನೋಡ್ಬಿಟ್ಟಿದ ಆಮೇಲೆ ಮನೆ ಉದ್ದಾರನೆ ಇದು ಈ ತಾಯಿ ಮಾಡ್ತಿರೋ ಆಜ್ಞೆ.
ಅಲ್ಲಮ್ಮ.
ರಾಜ, ಅಲ್ಲಾನಿಲ್ಲ ಬೆಲ್ಲನೂ ಇಲ್ಲ, ತಾಯಿ ಮಾಡ್ತಿರೋ ಆಜ್ಞೆ ಅಂತ ಹೇಳಿದಿನಲ್ಲ, ಈ ಆಜ್ಞೆನ ಪಾಲಿಸ್ಬೇಕಾಗಿರೋ ಕರ್ತವ್ಯ ನಿಮ್ದು. ಹೋಗ್ರಿ ಇವಾಗ ನೆಕ್ಸ್ಟ್ ಕೆಲ್ಸಕ್ಕೆ ಹೋಗ್ರಿ, ಏನು ಮಾತಾಡ್ಬೇಡ್ರಿ.
ಅಲ್ಲೊಂಚೂರು ಹಾಕಪ್ಪ. ಹಾಂ, ಅಲ್ಲಿ ಅಲ್ಲಿ ಹ್ಞೂರಣ್ಣ, ನಾನು ಹಾಕ್ತೀನಿ ಬಿಡೋಣ, ಏನು ತಲೆ ಕೆಡಿಸ್ಕೊಬೇಡ. ಈ ಬಾತ್ರೂಮ್ನ ಫುಲ್ ರೆಡಿ ಮಾಡೋದು ನನ್ನ ಜವಾಬ್ದಾರಿನಪ್ಪ.
ಅಗಳೇ, ಏನಪ್ಪ ರಾಮ, ಏನೋ ಮಾಡಿಸ್ತಿದ್ಯಾ?
<laughs> ಅದೇನಿಲ್ಲ ಅಜ್ಜಿ, ಅದೇ ಕಾವ್ಯ ಇವಾಗ ಆಚೆ ಗಡಿಗೆಲ್ಲಾದ್ರೂ ಹೋಗ್ಬೇಕಾದ್ರೆ ದೂರ ಹೋಗ್ಬೇಕಿತ್ತಲ್ಲ, ಅದಕ್ಕೇನೆ ಒಂದು ಬಾತ್ರೂಮ್ ಕಟ್ಸ್ಬಿಡೋಣ ಅಂತ ಕಟ್ಸ್ತಾ ಇದ್ದೀನಿ.
ಓ ಹೌದೇನಪ್ಪ, ಅದೇ ಅನ್ಕೊಂಡು ಏನು ಇಷ್ಟೆಷ್ಟು ಏನೋ ಕಟ್ಸ್ತಾವನಲ್ಲ ಅಂತ. ಬಾತ್ರೂಮ್ ಇದು ಒಳ್ಳೇದಾಯ್ತು ಬಿಡು. ಪಾಪ ಬಸ್ರಿ ಹೆಂಗ್ ಅಷ್ಟು ದೂರ ಹೋಗೋದು ಒಳ್ಳೇದಲ್ಲ, ಒಳ್ಳೇದಾಯ್ತು ಬಿಡಪ್ಪ. ಅದೇ ಅಜ್ಜಿ, ನಾನೇನ್ ಬೇಡ ಅಂತಾನೆ ಹೇಳಿದ್ನಪ್ಪ, ಅಂದ್ರು ಇವರು ಇರ್ಲಿ ಬಿಡಮ್ಮ ಕಾವ್ಯ, ಏನ್ ಒಳ್ಳೆ ಕೆಲಸನೇ ಅಲ್ವಾ, ಇವ್ ಅಷ್ಟು ದೂರ ಹೋಗಕ್ಕಾಗ್ತದ ರಾತ್ರಿ ಹೊತ್ತೆಲ್ಲ? ಹಾ ಇರ್ಲಿ ತಗ, ಒಂದ್ ಇರ್ಲಿ ಬಾತ್ರೂಮು. ಏನಪ್ಪ ಎಷ್ಟಾಗತ್ತೆ ಕೂಲಿ? ನಮ್ಮನೆಗೆ ಒಂದು ಕಟ್ಸ್ಬೇಕು ಕಣಪ್ಪ.
ಅದಕ್ಕೇನು ಬಿಡಿ ಅಜ್ಜಿ, ಹಾಕೊಡ್ತೀನಿ. ನೀನು ಏನು ತಲೆ ಕೆಡ್ಸ್ಕೊಂಬೇಡ, ದುಡ್ಡು ನೀನು ಯಾವಾಗ ಕೊಡ್ತೀಯ ಕೊಡಜ್ಜಿ, ನಾನು ಕೆಲಸ ಮಾಡ್ಕೊಡ್ತೀನಿ.
ಏ ಇಲ್ಲ ಬಿಡಪ್ಪ, ದುಡ್ಡು ಐತೆ ಕೊಡ್ತೀನಿ, ಮಾಡ್ಕೊಡು. ನನಗೂ ಹೊಲ್ತಕ್ಕೆಲ್ಲ ಹೋಗಕ್ಕಾಗಲ್ಲ, ಮಂಡಿ ನೋವು, ಅದಕ್ಕೆ ಇಂಥದ್ದೊಂದು ಮಾಡ್ಕೊಟ್ಬಿಡು.
ಆಯ್ತು ಹೇಳಜ್ಜಿ, ಮಾಡ್ಕೊಳ್ಳೋಣ. ಇದು ಮುಗಿಸ್ಬಿಡ್ತೀನಿ, ಆಮೇಲೆ ಈ ಮನೆ ತಗೊತೀನಿ.
ರೀ ಬನ್ನಿ ಊಟ ಮಾಡೋರಂತೆ.
ಹಾಂ ಬರ್ತೀನಿ ಕಾವ್ಯ, ಇದೊಂಚೂರು ಕೆಲಸ ನೋಡ್ಕೊಂಡು ಬರ್ತೀನಿ. ನೀನು ಮಾಡ್ದಾ?
ಇಲ್ಲ ರೀ ಮಾಡಿಲ್ಲ, ನಿಮಗೆ ಕಾಯ್ತಿದ್ದೆ.
ಮಾಡೋ ಕಾವ್ಯ, ಕಾಯ್ಬೇಡ ಇನ್ಮೇಲೆ.
ಇಲ್ಲ ರೀ, ನಿಮ್ಮ ಜೊತೆ ಕುತ್ಕೊಂಡು ಊಟ ಮಾಡಿದ್ರೇನೆ ನನಗೇನೋ ಒಂಥರ ಸಮಾಧಾನ. ಒಬ್ಳೆ ಹೇಗೆ ಮಾಡಲಿ ಹೇಳಿ? ಹೌದಪ್ಪ ರಾಮು. ಏ ಬಾರಪ್ಪ, ನೀನು ಮಾಡುವಂತೆ, ಆಮೇಲೆ ಕೆಲಸನ ನೋಡ್ಕೊಳ್ಳೋವಂತೆ. ಅವ್ನು ಚೆನ್ನಾಗೇ ಮಾಡ್ತಾನಪ್ಪಿ, ಬಾ. ಏನಪ್ಪ ಚೆನ್ನಾಗಿ ಮಾಡು. ಹಾಂ ರಾಮು ಬಾ, ಊಟ ಮಾಡು ಬಾ.
ಆಯ್ತು ಹೇಳಜ್ಜಿ, ಮಾಡ್ತೀನಿ.
ಆಲೆ 3 ಗಂಟೆ ಆಯ್ತು, ಏನಪ್ಪ ನೀನು ಹೊತ್ತೊತ್ತು ಊಟ ಮಾಡಲ್ಲ ಏನಿಲ್ಲ? ಹಾ ಒಂದು ಮಗು ತಂದೆ ಆಗ್ತಿದ್ಯಾ, ಜವಾಬ್ದಾರಿ ಇನ್ಮೇಲೆ ಜಾಸ್ತಿ. ಇವಾಗ ನೀನು ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರ್ಬೇಕಣಪ್ಪ. ಅಂದಂಗೆ ಕಾವೇರಿ ಮನೆ ತಕ ಹೋಗಿದ್ದೆ ಹೆಂಗೆ?
ಅಯ್ಯೋ ಇಲ್ಲ ಅಜ್ಜಿ, ಹೋಗೇ ಇಲ್ಲ, ಹೋಗಬೇಕು. ಸ್ವಲ್ಪ ಹೊಲದ ಕೆಲಸ ಇಡಿಸ್ಬಿಟ್ಟಿದ್ನಲ್ಲ, ಅದಕ್ಕೆ ಹೋಗೋಕ್ಕಾಗಿಲ್ಲ. ಕಾವೇರಿ ನೋಡಿ ತುಂಬ ದಿನ ಆಯ್ತಜ್ಜಿ, ಹೋಗಿ ಬರಬೇಕು.
ಏ ಹೋಗ್ ಬರಪ್ಪ. ಅಲ್ಲ ನೀನು ಇವಾಗ ತಂದೆ ಆಗ್ತಿದ್ದೆ, ಈ ವಿಷಯ ಕೇಳಿದ್ರೆ ಕಾವೇರಿ ಎಷ್ಟು ಖುಷಿ ಪಡ್ತಾಳೆ ಗೊತ್ತಾ? ಹಾ ಹೋಗ್ ಬಾ, ಅವಳು ಪಾಪ ಅಣ್ಣ ಅಣ್ಣ ಅಂತ ಎಷ್ಟು ನೆನ್ಸ್ಕೊತಿದ್ಲು. ಹಾ ಮುಂಚೆಗೆಲ್ಲ ಪಾಪ ನಿನ್ನ ಬಿಟ್ಟು ಹೋಗ್ಬೇಕಾದ್ರೆ ಎಷ್ಟು ಕಣ್ಣೀರು ಹಾಕಿದ್ಲು. ಹೋಗ್ ಬರಪ್ಪ, ಹಾ ಹೋಗಿ ವಿಷಯ ತಿಳಿಸು, ಅವಳು ಖುಷಿ ಆಗ್ತದೆ.
ಆಯ್ತಜ್ಜಿ, ಆಯ್ತಾಯ್ತು.
ಆ ರೀ, ಅದು ಹೇಳದೆ ಮರ್ತ್ಬಿಟ್ಟೆ ನೋಡಿ. ಸರೋಜಿ ಹೀಗೆ ಚೀಟಿ ವಿಷಯವಾಗಿ ಮಾತಾಡೋದಕ್ಕೆ ರಾತ್ರಿ ಅದೇ ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲೊಂದು ಸ್ವಲ್ಪ ಜಾಗ ಇದೆಯಲ್ಲ ರೀ.
ಯಾವ್ದು ಕಾವ್ಯ?
ಅದೇ ರೀ, ಒಂದು ಸ್ವಲ್ಪ ಜಾಗ ದೊಡ್ಡದಾಗಿದೆಯಲ್ಲ ಅಲ್ಲಿ ಇವತ್ತು ರಾತ್ರಿ ಅಂದರೆ ಒಂದು 7 ಗಂಟೆ ಎಲ್ಲರೂ ಕಾಫಿ ಗಿಫಿ ಕುಡ್ಕೊಂಡು ಅಲ್ಲಿಗೆ ಬಂದ್ಬಿಡ್ರಿ, ಅಲ್ಲಿ ಕುತ್ಕೊಂಡು ಮಾತಾಡೋಣ, ಸ್ವಲ್ಪ ನಮ್ದು ಕಷ್ಟ ಸುಖ ಎಲ್ಲ ಹಂಚ್ಕೊಳ್ಳೋಣ ಅಂತ ಹೇಳ್ತಿದ್ಲು ರೀ. ಅದಕ್ಕೆ ಸಾಯಂಕಾಲ ಹೋಗೋಣ ಅಂತ. ನನಗೂ ಮನೇಲಿ ಇದ್ದು ಇದ್ದು ತುಂಬ ಬೇಜಾರಾಗ್ತಾ ಇದೆ, ನಾನು ಹೋಗ್ತೀನಿ.
ಕಾವ್ಯ ಹೋಗ್ಬೇಡ ಅಂತಲ್ಲ, ಇಂಥ ಸಮಯದಲ್ಲಿ, ಅದು ಸಂಜೆ ಟೈಮು.
ಹೋಗೋಣವ ಕಾವ್ಯ, ಸಂಜೆ ಟೈಮು. ಇಲ್ಲ ಅಜ್ಜಿ, ನಾನು ಹೋಗಬೇಕು ಅಂತ ಅನಿಸ್ತಾ ಇದೆ. ಸರೋಜಿ ನನ್ನ ಸ್ನೇಹಿತೆ ಆಗಿದ್ದಾಳೆ ಇವಾಗ. ಅವಳಿಗೂ ನನಗೂ ಒಂಥರ ಇಬ್ಬರು ಮಧ್ಯದಲ್ಲೂ ಒಂದು ಆತ್ಮೀಯತೆ ಬಂದಿದೆ. ದಿನಕ್ಕೊಂದ್ಸತಿನಾದರೂ ಅವಳು ನನ್ನನ್ನು ನೋಡೋದಕ್ಕೆ ಅಂತ ಬರ್ತಾಳೆ. ಪಾಪ ಅವಳು ಪ್ರೀತಿಯಿಂದ ಕರೆದಿದ್ದಾಳೆ, ಹೋಗಿ ಬರೋಣ ಅಂತ. ಸುಮ್ಮನೆ ಅವಳಿಗೆ ಬೇಜಾರಾಗುತ್ತಲ್ವಾ, ಎಲ್ಲರೂ ಇರ್ತಾರಲ್ಲ ಹೆಂಗಸರು, ಏನಾಗೋದಿಲ್ಲ. ಹಾಂ ಒಳ್ಳೆ ಸರೋಜಿ ಆಯಿತು, ಆಯ್ತು ಹೇಳು. ಒಂದು ಕೆಲಸ ಮಾಡೋಣ, ನಾನು ಇವಾಗ ಸಂಜೆಗೆ ಹೊತ್ತಿ ಮುಂಚೆ ಅಡುಗೆ ಮಾಡೆಲ್ಲ ಇಟ್ಟುಬಿಡ್ತೀನಿ, ನಿನ್ನ ಜೊತೆ ನಾನು ಬರ್ತೀನಿ ನಡಿ. ಏನಪ್ಪ ರಾಮು, ನೀನು ಬಾರ, ಏನು ಮಾಡ್ತೀಯ ಮನೇಲಿದ್ದು?
ಏ ಇಲ್ಲ ಅಜ್ಜಿ, ಏನು ಹೆಂಗಸ್ರು ಹೆಂಗಸ್ರು ಏನೇನು ಮಾತಾಡ್ತಾರೋ, ಸುಮ್ಮನೆ ಯಾಕೆ ನಾನು ಮನೇಲಿ ಇರ್ತೀನಿ ಬಿಡಿ.
ಅಯ್ಯ ಇಲ್ಲ ಬಾರಪ್ಪ, ಯಾರು ಹೆಂಗಸ ಹೆಂಗಸ್ರೇನು ಇರಲ್ಲ, ಗಂಡು ಮಕ್ಳು ಬಂದಿರ್ತಾವಲ್ಲಿ, ಅವಕ್ಕೂ ಒಂಥರ ಹೆಣ್ಮಕ್ಳು ಹೆಣ್ಮಕ್ಳು ಏನು ಮಾತಾಡಿದ್ದರು, ಏನು ಮೀಟಿಂಗ್ ಹೊಡ್ಕೊಂಡು ಕೂತ್ಕೋತವೆ ಅಂತ ಅವು ಎದ್ದು ಬಂದಿರ್ತವೆ. ಬಾ ನೀನು ಸುಮ್ಮನೆ.
ಹ್ಞೂ ಸರಿ ಅಜ್ಜಿ, ಆಯ್ತು ಬರೋಣ ಹೇಳಿ.
ಹ್ಞೂ ಆಯ್ತು ಬಿಡಪ್ಪ, ಬಾ ಇವಾಗ ಊಟ ಮಾಡು, ಬಾ ಬಾ ಬಾ.
ಹೋಗೋಣ, ಊಟ ಮಾಡಿ ಹೋಗು, ನಾನೆಲ್ಲ ಕೆಲಸ ಮಾಡ್ತೀನಿ, ನೀನು ಹೋಗೋಣ. ಹ್ಞೂ ಆಯ್ತು ಕಣಪ್ಪ, ಒಂಥರ ಹುಷಾರು ನೋಡ್ಕೊಂಡು ಮಾಡು. ಹಾಂ, ಜಲ್ಲಿ ಸಿಮೆಂಟ್ ಎಲ್ಲ ಸರಿಯಾಗಿ ಹಾಕಪ್ಪ. ಹಾಂ ಆಯ್ತು ಹೇಳೋಣ, ನಾನು ಎಷ್ಟು ಮನೆ ಕೆಲಸ ಮಾಡಿದ್ದೀನಿ, ಎಷ್ಟು ಮನೆಗಳು ಕಟ್ಟಿದ್ದೀನಿ, ನನಗೆ ಹೇಳ್ತೀಯ ನೀನು. ಆಯ್ತು ಹೋಗಿ ಊಟ ಮಾಡಿ, ನಾನು ಮಾಡ್ತೀನಿ ಹೋಗು.
ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ನಿಮ್ಮ ಕಾವ್ಯಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ನಮ್ಮ ಚಾನಲಲ್ಲಿ 3000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಹಾಗೆ ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ದಯವಿಟ್ಟು ನಾವು ಯಾವ್ಯಾವ ಸ್ಟೋರಿ ಹಾಕಿದ್ದೀವಿ ಸ್ಟಾರ್ಟಿಂಗಿಂದ ದಯವಿಟ್ಟು ನೋಡ್ಕೊಂಡು ಬನ್ನಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋನೂ ಒಂದಕ್ಕೊಂದು ಲಿಂಕ್ ಇರುತ್ತೆ. ಹಾಗೆ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಹಾಗೆ ದಯವಿಟ್ಟು ಎಲ್ಲರೂ ಕೂಡ ಲೈಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡೋದ್ರಿಂದ ನಮ್ಮ ಏನಿದೆ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗೋದಕ್ಕೆ ಯೂಟ್ಯೂಬ್ ಹೆಲ್ಪ್ ಮಾಡುತ್ತೆ. ಈ ಲೈಕ್ ಮಾಡಿ ಪ್ಲೀಸ್, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ ನಮ್ಮ ಈ ಸ್ಟೋರಿ ಅಂತ ಹೇಳುತ್ತಾ ಎಲ್ಲರಿಗೂ ಬಾಯ್.